Hi, welcome back to our channel. ಬೇಗ ಬೇಗ ಜಾಯಿನ್ ಆಗಿ. Welcome back. ನಾನು ನಿನ್ನೆನೆ ಒಂದು ತರಗತಿಯಲ್ಲಿ ಭಾರತದ ಭೌಗೋಳಿಕ ಸ್ಥಾನಮಾನ ಮತ್ತು ಪ್ರಾಕೃತಿಕ ಲಕ್ಷಣಗಳ ಬಗ್ಗೆ ಈಗಾಗಲೇ ಹೇಳಿದ್ದೀನಿ. So welcome back, welcome back. Welcome back to live. ನಿನ್ನಿನ ಒಂದು ತರಗತಿಯಲ್ಲಿ ಏನಾಗಿದೆ ಅಂತಂದರೆ, ಸೊ ಇಷ್ಟು ಹೇಳಿದ್ದೀನಿ ನಾನು. ಭಾರತದ ಪ್ರಾಕೃತಿಕ ಭೌಗೋಳಿಕ ಸ್ಥಾನಮಾನ, ಪ್ರಾಕೃತಿಕ ಲಕ್ಷಣಗಳ ಬಗ್ಗೆ ಹೇಳಿದ್ದೀನಿ. ಸೊ ಏನಂದರೆ ವಿವಿಧ ರೀತಿಯ ಮೇಲ್ಮೈ ಲಕ್ಷಣಗಳ ಬಗ್ಗೆ ಹೇಳಿದ್ದೀನಿ. ಸೊ ಇಂಡಿಯಾ ಅಂದ್ರೆ ನಮ್ಮ ಭಾರತವನ್ನು ಇಂಡಿಯಾ ಅಥವಾ ಹಿಂದೂಸ್ತಾನ ಅಂತ ಕರೀತಾ ಇದ್ರು. ಇಂಡಿಯಾ ಎಂಬ ಹೆಸರು ಸಿಂಧೂ ನದಿಯಿಂದ ಬಳಕೆಗೆ ಬಂದಿದೆ. ಭಾರತ ಎಂಬ ಹೆಸರು ಭರತ ಎಂಬ ಪುರಾತನ ಚಕ್ರವರ್ತಿಯ ಹೆಸರಿಂದ ಬಂದಿದೆ ಅಂತಕ್ಕಂಥದ್ದು. ಇದು ನಾನು ಆಲ್ರೆಡಿ ಇಷ್ಟು ಈ ಒಂದು ಪೇಜನ್ನು ಏನು ಮಾಡಿದ್ದೀನಿ, ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದನ್ನು ನೋಡಿ. ಸೊ ಈಗ ನೆಕ್ಸ್ಟು ಪೇಜನ್ನು ನಾನು ಸ್ಟಾರ್ಟ್ ಮಾಡ್ತೇನೆ, ಯಾಕಂದರೆ ನಿನ್ನಿನ ತರಗತಿಯಲ್ಲೇ ಆ ಕ್ಲಾಸ್ ಮುಗಿಸಿರೋದ್ರಿಂದ. ಸೊ ಇವತ್ತಿನ ಒಂದು ತರಗತಿಯಲ್ಲಿ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. So welcome back. So ಬೇಗ ಬೇಗ ಜಾಯ್ನ್ ಆಗಿ. Welcome back to live. Sunday ಎಲ್ಲರೂ ಊಟ ಮಾಡಿ ರೆಸ್ಟ್ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಳ್ತೀನಿ. ಸೊ ಅಂಥ ಸಮಯದಲ್ಲಿ ಲೈವಿಗೆ ಬನ್ನಿ ಅಂದರೆ ಕಷ್ಟ ಆಗ್ತಿರ್ಬೋದು ಪಾಪ ನಿಮಗೆಲ್ಲ. Okay, welcome back to live. So ಬೇಗ ಬೇಗ ಜಾಯ್ನ್ ಆಗಬೇಕು. Welcome back to live. Okay, so ನಾನು ತರಗತಿನ ಸ್ಟಾರ್ಟ್ ಮಾಡ್ತೀನಿ, ನೀವೆಲ್ಲ ಜಾಯಿನ್ ಆಗ್ತಾ ಬನ್ನಿ. ನೋಡಿ, ಕರ್ಕಾಟಕ ಸಂಕ್ರಾಂತಿ ನಿರ್ಧರಿತ ಕಾಲಮಾನ ಅಂದರೆ IST ರೇಖಾಂಶ 82.5 ಡಿಗ್ರಿ ಪೂರ್ವ ರೇಖಾಂಶಗಳು ಭಾರತದ ಅತ್ಯಂತ ಪ್ರಮುಖ ರೇಖೆಗಳಾಗಿದ್ದಾವೆ ಅಂತಕ್ಕಂಥದ್ದು. ಎಷ್ಟ್ರಿ? 23 ಡಿಗ್ರಿ ಮತ್ತು 23.5 ಡಿಗ್ರಿ ಮತ್ತು 82 ಡಿಗ್ರಿ ಪೂರ್ವ ರೇಖಾಂಶಗಳು ಭಾರತದ ಅತ್ಯಂತ ಪ್ರಮುಖ ರೇಖಾಂಶಗಳಾಗಿದ್ದಾವೆ ಅಂತಕ್ಕಂಥದ್ದು. ಸೊ ಕರ್ಕಾಟಕ ಸಂಕ್ರಾಂತಿ ವೃತ್ತವು ಭಾರತ ಮಧ್ಯಭಾಗದಲ್ಲಿ ಪಶ್ಚಿಮದಿಂದ ಪೂರ್ವಕ್ಕೆ ಹಾದು ಹೋಗಿದೆ. ಕರ್ಕಾಟಕ ಸಂಕ್ರಾಂತಿ ವೃತ್ತ ಏನಾಗಿದೆ ಅಂದರೆ ಭಾರತದ ಮಧ್ಯಭಾಗದಲ್ಲಿ ಪಶ್ಚಿಮದಿಂದ ಪೂರ್ವಕ್ಕೆ ಹಾದು ಹೋಗಿದೆ. ಈ ರೇಖೆಯು ಭಾರತದ 8 ರಾಜ್ಯಗಳ ಮೂಲಕ ಹಾದು ಹೋಗಿದೆ ಅಂತಕ್ಕಂಥದ್ದು. ಆ 8 ರಾಜ್ಯಗಳು ಯಾವುವು ಅಂತಂದರೆ, so welcome back, welcome back to our channel, welcome back to live. So ಬೇಗ ಬೇಗ ಜಾಯಿನ್ ಆಗಿ.
ಓಕೆ, ಆ 8 ರಾಜ್ಯಗಳು ಯಾವುವು ಅಂತಂದರೆ ನೋಡ್ರಿ ಹೀಗಿದ್ದಾವೆ. ಸೊ welcome back, ಬೇಗ ಬೇಗ ಜಾಯಿನ್ ಆಗಿ ನಾನು ತರಗತಿನ ಸ್ಟಾರ್ಟ್ ಮಾಡ್ತೀನಿ. ಸೊ ಹಾಗೆ ಜಾಯಿನ್ ಆಗ್ತಾ ಇರಿ, ಓಕೆನಾ? ಕರ್ಕಾಟಕ ಸಂಕ್ರಾಂತಿ ವೃತ್ತವು ಭಾರತ ಮಧ್ಯಭಾಗದಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ಹಾದು ಹೋಗಿದ. ಈ ರೇಖೆಯು ಭಾರತದ 8 ರಾಜ್ಯಗಳ ಮೂಲಕ ಹಾದು ಹೋಗಿದ್ದಾವೆ ಅಂತಕ್ಕಂಥದ್ದು. ರಾಜಸ್ಥಾನ ಆಗಿರ್ಬೋದು, ಗುಜರಾತ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ಜಾರ್ಖಂಡ್, ಪಶ್ಚಿಮ ಬಂಗಾಳ, ತ್ರಿಪುರಾ ಮತ್ತು ಮಿಜೋರಾಂ. ಒಟ್ಟು ಎಷ್ಟು ಅಂದರೆ 8 ರಾಜ್ಯಗಳ ಮೇಲೆ ಏನಾಗಿದೆ, ಕರ್ಕಾಟಕ ಸಂಕ್ರಾಂತಿ ವೃತ್ತ ಹಾದು ಹೋಗಿದೆ ಅಂತಕ್ಕಂಥದ್ದು. ಇದಕ್ಕೆ ನಾವು ಒಂದು ಕೋಡ್ವರ್ಡ್ ಕೂಡ ಹೇಳ್ಬೋದು, ಅಂದರೆ ಪಮ್ಮಿ ಮಗ ರಾಜಛತ್ರಿ ಅಂತಕ್ಕಂಥದ್ದು. ಸೊ ಇದು ಸೀರಿಯಲ್ ಆಗಿ ಬರೋದಿಲ್ಲ, ಆದರೆ ಪಮ್ಮಿ ಮಗ ರಾಜ ಛತ್ರಿ ಅಂತಕ್ಕಂಥದ್ದು, ಓಕೆನಾ? ಇದನ್ನ ಒಂದು ಕೋಡ್ವರ್ಡನ್ನು ನೀವು ನೆನ್ಪಿಟ್ಕೊಳ್ಬಹುದು. ಸೊ 82.5 ಪೂರ್ವ ರೇಖಾಂಶವು ಭಾರತದ ಮಧ್ಯದಲ್ಲಿ ಉತ್ತರದಿಂದ ದಕ್ಷಿಣಕ್ಕೆ ಹೋದ್ರೆ 5 ರಾಜ್ಯಗಳ ಮೂಲಕ ಹಾದು ಹೋಗಿದೆ ಅಂತಕ್ಕಂಥದ್ದು. ಆ 5 ರಾಜ್ಯಗಳು ಯಾವುದಂದ್ರೆ ಉತ್ತರ ಪ್ರದೇಶ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ಒಡಿಸ್ಸಾ, ಆಂಧ್ರ ಪ್ರದೇಶ್ ಇವುಗಳ ಮೇಲೆ ಹಾದು ಹೋಗಿದ್ದು. ಇದನ್ನು ದೇಶದ ಪ್ರಮಾಣ ವೇಳೆ ನಿರ್ಧರಿಸುವ ಪ್ರಮುಖ ರೇಖಾಂಶ ಅಂತ ಪರಿಗಣಿಸಲಾಗ್ತದೆ. ದೇಶದ ಪ್ರಮಾಣ ವೇಳೆಯನ್ನು ನಿರ್ಧರಿಸುವಂಥ ಪ್ರಮುಖ ರೇಖಾಂಶ ಅಂತ ಹೇಳಲಾಗ್ತದ. ಸೊ ಭಾರತದ ಗಡಿಯನ್ನು ನೋಡೋದಾದ್ರೆ ಭಾರತದ ಗಡಿಯು 15,200 ಕಿಲೋಮೀಟರ್ ಭೂಗಡಿಯನ್ನು ಹೊಂದಿದೆ. ಎಷ್ಟ್ರಿ? 15,200 ಕಿಲೋಮೀಟರ್ ಭೂಗಡಿಯನ್ನು ಹೊಂದಿದೆ ಅಂತಕ್ಕಂಥದ್ದು. ಸೊ ಕ್ಲಾಸ್ ಕ್ಲಿಯರ್ ಇದೆ ಅಲ್ವಾ? ಕೇಳಿಸ್ತಿದೆ ಅಲ್ವಾ? ಕ್ಲಿಯರ್ ಇದೆಯಾ? ಓಕೆ. ಸೊ ನೋಡಿ ಎಷ್ಟು ಅಂತಂದರೆ 15,200 ಕಿಲೋಮೀಟರ್ ಭೂಗಡಿಯನ್ನು ಹೊಂದಿದೆ. ಮುಖ್ಯ 1 ಮಿನಿಟ್. 15,200 ಕಿಲೋಮೀಟರ್ ಭೂಗಡಿಯನ್ನು ಹೊಂದಿದೆ. ಮುಖ್ಯ ಭೂಭಾಗ ಲಕ್ಷದ್ವೀಪ ದ್ವೀಪಗಳು ಮತ್ತು ಅಂಡಮಾನ್ ನಿಕೋಬಾರ್ ದ್ವೀಪಗಳು. ಕರಾವಳಿಯ ಒಟ್ಟು ಉದ್ದ ಎಷ್ಟು ಅಂದರೆ 7,516.6 ಕಿಲೋಮೀಟರ್. ಭಾರತ ತನ್ನ ಗಡಿಯನ್ನು 7 ದೇಶಗಳೊಂದಿಗೆ ಹಂಚಿಕೊಂಡಿದೆ ಅಂತಕ್ಕಂಥದ್ದು. ಭಾರತ ತನ್ನ ಗಡಿಯನ್ನು ಎಷ್ಟು ದೇಶಗಳೊಂದಿಗೆ ಹಂಚಿಕೊಂಡಿದೆ ಅಂತಂದ್ರೆ 7 ದೇಶಗಳೊಂದಿಗೆ ಹಂಚಿಕೊಂಡಿದೆ, ಓಕೆನಾ? ಕರ್ಕಾಟಕ ಸಂಕ್ರಾಂತಿ ವೃತ್ತ ಎಷ್ಟು ಒಂದು ರಾಜ್ಯಗಳ ಮೇಲೆ ಹಾದು ಹೋಗ್ತದ ಅಂದ್ರೆ 8 ರಾಜ್ಯಗಳ ಮೇಲೆ ಹಾದು ಹೋಗ್ತದ. ಓಕೆನಾ? ಅದು ಪಮ್ಮಿ ಮಗ ರಾಜ್ಯಛತ್ರಿ ಅಂತ ಹೇಳಿದ್ದೀನಿ. ಸೊ ಭಾರತವು ಒಟ್ಟು 15,200 ಕಿಲೋಮೀಟರ್ ಭೂಗಡಿಯನ್ನ ಹೊಂದಿದೆ. ಮಧ್ಯ ಭೂಭಾಗ, ಲಕ್ಷದ್ವೀಪ ದ್ವೀಪಗಳು ಮತ್ತು ಅಂಡಮಾನ್ ನಿಕೋಬಾರ್ ದ್ವೀಪಗಳು. ಕರಾವಳಿಯ ಒಟ್ಟು ಉದ್ದ ಎಷ್ಟಂದ್ರೆ 7,516.6 ಕಿಲೋಮೀಟರ್. ಭಾರತ ತನ್ನ ಗಡಿಯನ್ನು 7 ದೇಶಗಳೊಂದಿಗೆ ಹಂಚಿಕೊಂಡಿದೆ. ವಾಯುವ್ಯಕ್ಕೆ ಏನ್ ಬರ್ತದ? ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ್. ವಾಯುವ್ಯಕ್ಕೆ ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ್ ಬಂದ್ರ ಉತ್ತರಕ್ಕೆ ಚೀನಾ, ಭೂತಾನ್ ಮತ್ತು ನೇಪಾಳ್. ಓಕೆನಾ? ದೂರದ ಪೂರ್ವಕ್ಕೆ ಮಯನ್ಮಾರ್ ಮತ್ತು ಪೂರ್ವಕ್ಕೆ ಬಾಂಗ್ಲಾದೇಶ್, ಶ್ರೀಲಂಕಾ ಆಗ್ನೇಯದಿಂದ ಮತ್ತು ಮಾಲ್ಡೀವ್ಸ್ ನೈಋತ್ಯದಿಂದ ನೀರಿನ ಗಡಿಯನ್ನು ಹೊಂದಿರುವ 2 ದೇಶಗಳು ಅಂತಕ್ಕಂಥದ್ದು. ನೀರಿನ ಗಡಿಯನ್ನು ಹೊಂದಿರತಕ್ಕಂಥ 2 ದೇಶಗಳು ಯಾವುವು ಅಂತಂದ್ರ ಶ್ರೀಲಂಕಾ ಆಗ್ನೇಯದಿಂದ, ಮಾಲ್ಡೀವ್ಸ್ ಏನಂದ್ರೆ ನೈಋತ್ಯದಿಂದ ನೀರಿನ ಒಂದು ಗಡಿಯನ್ನು ಹೊಂದಿರತಕ್ಕಂಥ 2 ದೇಶಗಳು ಅಂತಕ್ಕಂಥದ್ದು. ಭಾರತವು ಪಶ್ಚಿಮದಿಂದ ಪೂರ್ವಕ್ಕೆ 15,200 ಕಿಲೋಮೀಟರ್ ಉದ್ದವಾದ ಭೂರೇಖೆಯನ್ನು ಹೊಂದಿದ್ದು ಅದು ಪಶ್ಚಿಮದಲ್ಲಿ ಗುಜರಾತಿನಿಂದ ಪೂರ್ವದಲ್ಲಿ ಪಶ್ಚಿಮ ಬಂಗಾಳದವರೆಗೆ ವಿಸ್ತರಿಸಿದೆ ಅಂತಕ್ಕಂಥದ್ದು. ಪಶ್ಚಿಮದಲ್ಲಿ ಏನ್ರಿ? ಪಶ್ಚಿಮದಲ್ಲಿ ಗುಜರಾತಿನಿಂದ ಪೂರ್ವದಲ್ಲಿ ಪಶ್ಚಿಮ ಬಂಗಾಳದವರೆಗೆ ವಿಸ್ತರಿಸಿದೆ ಅಂತಕ್ಕಂಥದ್ದು. ಓಕೆ, ಅದೇ ರೀತಿ ಸ್ವಲ್ಪ ಗಂಟ್ಲು ಕಟ್ಟಿದೆ. ಅದು ಪಶ್ಚಿಮದಲ್ಲಿ ಗುಜರಾತ್ನಿಂದ ಪೂರ್ವದಲ್ಲಿ ಬಂಗಾಳದವರೆಗೆ ವಿಸ್ತರಿಸಿ. ಹಿಮಾಲಯ ಪರ್ವತಗಳು ಉತ್ತರದಲ್ಲಿ ಭಾರತ ಮತ್ತು ಚೀನಾಗಳ ನಡುವೆ ನೈಸರ್ಗಿಕ ಗಡಿಯನ್ನು ಹೊಂದಿದವೆ ಅಂತಕ್ಕಂಥ. ಹಿಮಾಲಯ ಪರ್ವತಗಳಿಂದವಲ್ಲ ಉತ್ತರದಲ್ಲಿ ಭಾರತ ಮತ್ತು ಚೀನಾಗಳ ನಡುವೆ ನೈಸರ್ಗಿಕ ಗಡಿಯನ್ನ ನಿರ್ಮಿಸಿದವೆ ಅಂತಕ್ಕಂಥದ್ದು. ಅದೇ ರೀತಿ ಪಶ್ಚಿಮ ಮತ್ತು ವಾಯುವ್ಯದಲ್ಲಿ ಥಾರ್ ಮರುಭೂಮಿ ಭಾರತ ಮತ್ತು ಪಾಕಿಸ್ತಾನ ನಡುವೆ ಹಾಗೂ ಪೂರ್ವಾಂಚಲ ಬೆಟ್ಟಗಳು ಭಾರತ ಮತ್ತು ಮಯನ್ಮಾರ್ಗಳ ನಡುವೆ ಗಡಿಯನ್ನು ಹಂಚಿಕೊಂಡಿದ್ದಾವೆ ಅಂತಕ್ಕಂಥದ್ದು. ನೋಡ್ರಿ, ಪಶ್ಚಿಮ ಮತ್ತು ವಾಯುವ್ಯ ಭಾಗದಲ್ಲಿ ಥಾರ್ ಮರುಭೂಮಿ ಭಾರತ ಮತ್ತು ಪಾಕಿಸ್ತಾನ ನಡುವೆ ಭೂಗಡಿಯನ್ನು ಹಂಚಿಕೊಂಡ್ರ, ಬೆಟ್ಟಗಳನ್ನು ಹಂಚಿಕೊಂಡಿದೆ. ಮತ್ತೆ ಪೂರ್ವಾಂಚಲ ಬೆಟ್ಟಗಳು ಮತ್ತು ಭಾರತ ಮತ್ತು ಮಯನ್ಮಾರ್ಗಳ ನಡುವೆ ಗಡಿಯನ್ನು ನಿರ್ಮಿಸಿದವೆ ಅಂತಕ್ಕಂಥದ್ದು. ಶ್ರೀಲಂಕಾವು ದ್ವೀಪ ರಾಷ್ಟ್ರವಾಗಿದ್ದು ಆಗ್ನೇಯದಲ್ಲಿದೆ. ಓಕೆನಾ? ಶ್ರೀಲಂಕಾ ಅಂತಕ್ಕಂಥದ್ದು ದ್ವೀಪ ರಾಷ್ಟ್ರವಾಗಿದೆ, ಆಗ್ನೇಯದಲ್ಲಿದೆ. ಪಾಕ್ ಜಲಸಂಧಿ ಮತ್ತು ಮನ್ನಾರ್ ಕಾರ್ಯಗಳು ಇದನ್ನು ಭಾರತದಿಂದ ಪ್ರತ್ಯೇಕಿಸ್ತವ. ಯಾವ್ದ್ರಿ? ಪಾಕ್ ಜಲಸಂಧಿ ಮತ್ತು ಮನ್ನಾರ್ ಕಾರ್ಯಗಳು ಇದನ್ನು ಭಾರತದಿಂದ ಪ್ರತ್ಯೇಕಿಸ್ತವ ಅಂತಕ್ಕಂಥದ್ದು. ಭಾರತ ಮತ್ತು ನೆರೆಹೊರೆಯ ರಾಷ್ಟ್ರಗಳ ನಡುವೆ ಗುರುತಿಸಿರುವ ಪ್ರಮುಖ ಅಂತಾರಾಷ್ಟ್ರೀಯ ಗಡಿರೇಖೆಗಳಂದ್ರೆ ಯಾವುವು? ಭಾರತ ಮತ್ತು ನೆರೆಹೊರೆಯ ರಾಷ್ಟ್ರಗಳ ನಡುವೆ ಗುರುತಿಸಿರುವ ಪ್ರಮುಖ ಅಂತಾರಾಷ್ಟ್ರೀಯ ಗಡಿಗಳು ನೋಡ್ರಿ, ಡ್ಯೂರ್ಯಾಂಡ್ ರೇಖೆ. ಡ್ಯೂರ್ಯಾಂಡ್ ರೇಖೆ ಏನ್ ಮಾಡ್ತದ? ಭಾರತ ಮತ್ತು ಅಫ್ಘಾನಿಸ್ತಾನ್ 80 ಕಿಲೋಮೀಟರ್. ಇದನ್ನು ಮಾರ್ಟಿಮರ್ ಡ್ಯೂರ್ಯಾಂಡರ್ ಅಂತಕ್ಕಂಥವ್ರು ಗುರುತಿಸ್ತಾರೆ. ಯಾರ್ರಿ? ಮಾರ್ಟಿಮರ್ ಡ್ಯೂರ್ಯಾಂಡರ್ ಅಂತಕ್ಕಂಥವ್ರು. ಇದೇನಂದ್ರ ಭಾರತ ಮತ್ತು ಅಫ್ಘಾನಿಸ್ತಾನ್ 80 ಕಿಲೋಮೀಟರ್. ಇದನ್ನು ಮಾರ್ಟಿಮರ್ ಮತ್ತು ಡ್ಯೂರ್ಯಾಂಡರ್ ಅಂತಕ್ಕಂಥವ್ರು ಗುರುತಿಸ್ತಾರೆ.
ಮ್ಯಾಕ್ಮೋಹನ್ ರೇಖೆ ಇದು ಭಾರತ ಮತ್ತು ಚೀನಾವನ್ನು ಏನು ಮಾಡ್ತದ? ಬೇರ್ಪಡಿಸ್ತದೆ. ಮ್ಯಾಕ್ಮೋಹನ್ ಅಲ್ವಾ? 3488 ಕಿಲೋಮೀಟರ್. ಇದನ್ನು ಸರ್ ಆನ್ರಿ ಮ್ಯಾಕ್ ಮನೋಹರ್ ಅಂತ ಮೋಹನ್ ಅಂತಕ್ಕಂಥವ್ರು ಏನು ಮಾಡ್ತಾರೆ? ಗುರುತಿಸಿದ್ರು ಅಂತಕ್ಕಂಥದ್ದು. ರ್ಯಾಂಡ್ ಕ್ಲಿಪ್ ರೇಖೆ ಭಾರತ ಮತ್ತು ಪಾಕಿಸ್ತಾನ್ 2910 ಕಿಲೋಮೀಟರ್. ಇದನ್ನು ಸರ್ ಸಿರಿಲ್ ರ್ಯಾಂಡ್ ಕ್ಲಿಪ್ ಅಂತಕ್ಕಂಥವ್ರು ಗುರುತಿಸ್ತಾರೆ. ಯಾರ್ರಿ? ಸರ್ ಸಿರಿಲ್ ರ್ಯಾಂಡ್ ಕ್ಲಿಪ್ ಅಂತಕ್ಕಂಥವ್ರು. ಭಾರತ ಮತ್ತು ಪಾಕಿಸ್ತಾನ ಬೇರ್ಪಡಿಸಕ್ಕಂಥ ರೇಖೆ ಯಾವುದು, ಗಡಿ ರೇಖೆ ಯಾವುದು ಅಂದರೆ ರ್ಯಾಂಡ್ ಕ್ಲಿಪ್. ಓಕೆನಾ? ಭಾರತ ಮತ್ತು ಬಾಂಗ್ಲಾ, ಭಾರತ ಮತ್ತು ಬಾಂಗ್ಲಾ ಎಷ್ಟ್ರಿ? 4097 ಕಿಲೋಮೀಟರ್. ನೇಪಾಳ 17,751 ಕಿಲೋಮೀಟರ್. ಮಯನ್ಮಾರ್ 1643 ಕಿಲೋಮೀಟರ್. ಭೂತಾನ್ ನೋಡಿದ್ರೆ 669 ಕಿಲೋಮೀಟರ್ ಉದ್ದದ ಭೂಗಡಿಯನ್ನು ಭಾರತದೊಂದಿಗೆ ಹೊಂದಿವೆ ಅಂತಕ್ಕಂಥದ್ದು. ಅದೇಗೋ ಭಾರತ ಹೊಂದಿರುವ ನೈಸರ್ಗಿಕ ಮತ್ತು ಮಾನವ ನಿರ್ಮಿತ ಗಡಿಗಳಲ್ಲಿ ಅನೇಕ ರಾಷ್ಟ್ರಗಳೊಂದಿಗೆ ಭೂ ವಿವಾದಗಳನ್ನು ಹೊಂದಿವೆ. ಅವುಗಳಲ್ಲಿ ಪ್ರಮುಖವಾದವುಗಳನ್ನು ನೋಡೋದಾದರೆ, ಭೂ ವಿವಾದಗಳನ್ನು ಹೊಂದಿರತಕ್ಕಂಥ ಪ್ರಮುಖ ಗಡಿಗಳನ್ನು ನೋಡೋದಾದರೆ ಈ ಕೆಳಗಿನಂತಿದಾವ. ಸೊ ನೋಡಿ, ಭಾರತ ಮತ್ತು ಪಾಕಿಸ್ತಾನ, ಭಾರತ ಮತ್ತು ಪಾಕಿಸ್ತಾನಕ್ಕೆ ಏನಿದೆ ರೀ? ಭೂ ವಿವಾದ ಇದೆ ಅಲ್ವಾ? ಇದೆಯಾ ಇಲ್ವಾ? ಭಾರತ ಮತ್ತು ಪಾಕಿಸ್ತಾನ ಎದಕ್ಕೋಸ್ಕರ? ಜಮ್ಮು ಮತ್ತು ಕಾಶ್ಮೀರ ವಾಯುವ್ಯಕ್ಕೆ ಪಾಕ್ದಲ್ಲಿದೆ ಅಂತಕ್ಕಂಥದ್ದು. ವಾಯುವ್ಯ ಪಾಕ್ ಏನಿದೆ, ಜಮ್ಮು ಮತ್ತು ಕಾಶ್ಮೀರ ವಾಯುವ್ಯ ಏನಿದೆ ಪಾಕ್ನಲ್ಲಿದೆ ಅಂತಕ್ಕಂಥದ್ದು. ಭಾರತ ಮತ್ತು ಚೀನಾ ಜಮ್ಮು ಕಾಶ್ಮೀರದ ಈಶಾನ್ಯ ಅಕ್ಷಯ್ ಚೀನಾ ಅಂತಕ್ಕಂಥದ್ದು. ಇದಕ್ಕೋಸ್ಕರ ಏನಾಗಿದೆ, ಇಲ್ಲಿ ತನಕನೂ ವಿವಾದಗಳು ನಡೆದಾ ಇದ್ದಾವೆ ಅಂತಕ್ಕಂಥದ್ದು. ಭಾರತ ಮತ್ತು ಮಯನ್ಮಾರ್, ಮಿಜೋರಾಂ ಮತ್ತು ನಾಗಾಲ್ಯಾಂಡ್. ಓಕೆನಾ? ಪಾಕಿಸ್ತಾನ ಮತ್ತು ನೇಪಾಳ ಕಾಲಪಾನಿ ಪ್ರದೇಶ ಇತ್ಯಾದಿಗಳು ಗಳ ಮಧ್ಯೆ ಗಡಿ ವಿವಾದಗಳು ನಡೆದಿದ್ದಾವ ಅಂತಕ್ಕಂಥದ್ದು. ಓಕೆನಾ? ಸೊ ಅದೇ ರೀತಿ ನೆರೆಯ ದೇಶ ನೋಡಿದಾಗ ನೋಡ್ರಿ, ಅಫ್ಘಾನಿಸ್ತಾನ್, ಜಮ್ಮು ಮತ್ತು ಕಾಶ್ಮೀರ POK ಭಾಗ ಏನಿದೆ ಅಲ್ಲ, ಗಡಿ ರಾಜ್ಯಗಳು ಇವು, ಗಡಿಯ ಉದ್ದ. ಓಕೆನಾ? ಸೊ ಅದೇ ರೀತಿ ಬಾಂಗ್ಲಾದೇಶ್ ಪಶ್ಚಿಮ ಬಂಗಾಳ ಮತ್ತು ಮಿಜೋರಾಂ, ಮೇಘಾಲಯ, ತ್ರಿಪುರಾ ಮತ್ತು ಅಸ್ಸಾಂ ಅಂತ. ಅಸ್ಸಾಂ ಎಷ್ಟು ಅಂದರೆ 4096.7 ಕಿಲೋಮೀಟರ್ ಗಡಿ ರಾಜ್ಯಗಳು ಇವೆಲ್ಲ. ಓಕೆನಾ? ಭೂತಾನ್ ಅರುಣಾಚಲ ಪ್ರದೇಶ್, ಅಸ್ಸಾಂ, ಸಿಕ್ಕಿಂ ಮತ್ತು ಪಶ್ಚಿಮ ಬಂಗಾಳ, ಜಮ್ಮು ಮತ್ತು ಕಾಶ್ಮೀರ, ಹಿಮಾಚಲ ಪ್ರದೇಶ್, ಉತ್ತರಾಖಂಡ್, ಸಿಕ್ಕಿಂ ಮತ್ತು ಅರುಣಾಚಲ ಪ್ರದೇಶ್. ಇದೆಷ್ಟಿದೆ ಅಂದ್ರೆ 3488 ಇದೆ ನೋಡ್ರಿ. ಮಯನ್ಮಾರ್ ಅರುಣಾಚಲ ಪ್ರದೇಶ್, ಮಣಿಪುರ್, ಮಿಜೋರಾಂ ಮತ್ತು ನಾಗಾಲ್ಯಾಂಡ್ ಅಂತಕ್ಕಂಥದ್ದು. ಇದು ಎಷ್ಟಿದೆ ಅಂತಂದ್ರೆ ಸೊ 1043 ಕಿಲೋಮೀಟರ್. ಓಕೆ, ನೇಪಾಳ ಬಂದರೆ ಸಿಕ್ಕಿಂ, ಪಶ್ಚಿಮ ಬಂಗಾಳ, ಬಿಹಾರ್, ಉತ್ತರ ಪ್ರದೇಶ್ ಮತ್ತು ಉತ್ತರಾಖಂಡ್ 1751 ಕಿಲೋಮೀಟರ್. ಪಾಕಿಸ್ತಾನ ನೋಡೋದಾದ್ರೆ ಜಮ್ಮು ಮತ್ತು ಕಾಶ್ಮೀರ, ಪಂಜಾಬ್, ಗುಜರಾತ್ ಮತ್ತು ರಾಜಸ್ಥಾನ್ 3323 ಕಿಲೋಮೀಟರ್ ಅಂತಕ್ಕಂಥದ್ದು. ಓಕೆ, ಸೊ ನೆಕ್ಸ್ಟು ಸ್ವಲ್ಪ ಗಂಟ್ಲ ಕಟ್ಟಿದೆ, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಿದೆ ಮಾತಾಡಲಿಕ್ಕೂ ಕೂಡ. Anyways, thank you so much. ಯಾರೆಲ್ಲ ಇಲ್ಲಿ ತನಕ ಕ್ಲಾಸನ್ನು ಅಟೆಂಡ್ ಮಾಡಿದ್ದೀರಿ, thank you. So next ಕ್ಲಾಸನ್ನು ನಾನು ನೆಕ್ಸ್ಟ್ ಅಟೆಂಡ್ ಮಾಡ್ತೀನಿ. ಯಾರೆಲ್ಲ ಇಲ್ಲಿ ತನಕ ಕ್ಲಾಸ್ ಅಟೆಂಡ್ ಮಾಡಿದ್ದೀರಿ, thank you.